ನಾನು ಎಲ್ಲರನ್ನೂ ಇಷ್ಟಪಡ್ತೀನಿ, ಆದ್ರೆ ನನಗೆ ಇಲ್ಲಿ ಹೊರಗಡೆಯಿಂದ ಬಂದವರಿಗೆ ನಾನು ಸತ್ತೋಗಿದ್ದೀನಿ ಅಂತ ಹೇಳಿದ್ದಾರೆ. ಆದ್ರೆ ಕೂಡ ನಾನು ಶ್ರದ್ಧಾಂಜಲಿನೂ ಕೂಡ ಹಾಕಿದ್ದಾರೆ. ನಾನು ಬೇಜಾರು ಮಾಡ್ಕೊನಲ್ಲ, ನಾನು ನೊಂದ್ಕೊನಲ್ಲ, ನಮ್ಮ ಮುಳ್ಳಯ್ಯನಗಿರಿ ಸ್ವಾಮಿಗೆ ವಹಿಸ್ತಿದ್ದೀನಿ. ಯಾಕಂದ್ರೆ ನಾನು ಮುಳ್ಳಯ್ಯನಗಿರಿ ಜಾತ್ರೆ ದಿವಸ ಹುಟ್ಟಿರೋದು. ನಮ್ಮ ಅಜ್ಜ ಹೇಳಿದ್ರು ದಶವಂತ ಆಗಿದ್ದೀನಿ.
ಇನ್ನೇನು ಬಿಗ್ ಬಾಸ್ಗೆ ಬಂದೇ ಬಿಡ್ತಾರೆ ಇವರು ಅಂತ ಎಲ್ಲರೂ ನಿರೀಕ್ಷೆ ಮಾಡಿದ್ದ ಒಬ್ಬ ವ್ಯಕ್ತಿ ಅಂದರೆ ಅದು coffee nadu chandu. ಈಗ ಎಲ್ಲೋದ್ರು coffee nadu chandu? ಈಗ coffee nadu chandu ಅವರು ತೀರ್ಕೊಂಡಿದ್ದಾರೆ ಅಂತ ಹೇಳಿ ಅವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಶ್ರದ್ಧಾಂಜಲಿ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಹೌದಾ, ಚಂದು ಇಲ್ವಾ, ತೀರ್ಕೊಂಡ್ಬಿಟ್ರಾ? ಇಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದ ವ್ಯಕ್ತಿ ಇಲ್ಲ ಅಂದರೆ ಸುದ್ದಿ ಆಗೇ ಆಗುತ್ತಲ್ವಾ? ಆದರೆ ಯಾರೋ ಕಿಡಿಗೇಡಿಗಳು ಈ ಸುದ್ದಿನ ಮಾಡಿದಾರಂತೆ. ಇದನ್ನು ಸ್ವತಃ coffee nadu chandu ಅವರೇ ಒಂದಷ್ಟು ಮಕ್ಕಳ ಜೊತೆ ನಿಂತ್ಕೊಂಡು ಮಾತಾಡಿದ್ದಾರೆ. ಹಾಗೆಯೇ ಆ ಮಕ್ಕಳು ಕನ್ನಡನ ಮಾತಾಡ್ತಾರೆ. ಸೊ ತುಂಬ ಬೇರೆ ದೇಶದ ಮಕ್ಕಳಾದರೂ ಕೂಡ ಕನ್ನಡದ ಬಗ್ಗೆ ಅವರಿಗಿರೋ ಅಭಿಮಾನ ತುಂಬ ಎದ್ದು ಕಾಣಿಸ್ತಾ ಇದೆ. ಅವರು ಕಾಫಿನಾಡು ಚಂದು ಅವರ ಜೊತೆ ನಿಂತು ಮಾತಾಡಿದ ನಂತರ ಚಂದು ಅವರು ನನ್ನ ಬಗ್ಗೆ ಈ ರೀತಿ ಎಲ್ಲ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ, ನಾನು ಇಲ್ಲ ಅಂತ ನಂಗೆ ಶ್ರದ್ಧಾಂಜಲಿ ಎಲ್ಲ ಹಾಕಿದ್ದಾರೆ. ಆದರೆ ಅದನ್ನೆಲ್ಲ ನಾನು ದೇವ್ರಿಗೆ ಬಿಡ್ತೀನಿ. ನಾನು ಮುಳ್ಳಯ್ಯನ ಗಿರಿಯಲ್ಲಿ ಆ ಒಂದು ದೇವರು ಹಬ್ಬದ ಜಾತ್ರೆ ದಿನ ಹುಟ್ಟಿದವನು, ಸೊ ಹಾಗಾಗಿ ಅವರಿಗೆ ಬಿಡ್ತೀನಿ. ನನ್ನನ್ನು ಎಲ್ಲರೂ ಪ್ರೀತಿಸೋರಿದ್ದಾರೆ, ಬಟ್ ಒಂದಷ್ಟು ಜನ ತುಳಿಯೋದಕ್ಕೆ ಕೂಡ ನೋಡ್ತಾ ಇದ್ದಾರೆ ಅಂತ ಚಂದು ಒಳ್ಳೆ ಯೆಲ್ಲೋ ಕಲರ್ ಡ್ರೆಸ್ ಹಾಕ್ಕೊಂಡು ಮಿಂಚ್ತಾ ಮಕ್ಕಳ ಜೊತೆ ಮಾತಾಡಿದ್ದಾರೆ. ಹಾಗಾಗಿ ಚಂದು ಎಲ್ಲೋದ್ರು ಅಂತ ಅನ್ನೋರಿಗೆ ಒಂದು ವಿಡಿಯೋ ಬಂದಿದೆ, ಚಂದು ಏನೂ ಆಗಿಲ್ಲ, ಚೆನ್ನಾಗಿದ್ದಾರೆ ಅಂಥೇಳಿ. coffee nadu chandu ಒಂದು ಕಾಲದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದ, ಅಂದರೆ ಬರ್ತ್ಡೇ ವಿಶ್ ಮಾಡೋ ಮೂಲಕ ವೈರಲ್ ಆಗಿದ್ದ coffee nadu chandu ಇದ್ದಾರೆ, ಚೆನ್ನಾಗಿದ್ದಾರಪ್ಪ ಅಂಥೇಳಿ ಈಗೆಲ್ಲರೂ ನಿಟ್ಟುಸಿರು ಬಿಡ್ಬೋದು.
ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಕಾಫಿ ನಾಡು ಚಂದ್ರು ಅವ್ರನ್ನ ಮೀಟ್ ಮಾಡಿದ್ದೀನಿ. ತುಂಬ ಖುಷಿ ಆಗ್ತಾ ಇದೆ. ಕಾಫಿ ನಾಡು Chikkamagalur ಹತ್ರ. ಇಲ್ಲಿ ನಾನು ಮುಳ್ಳಂಗಿರಿ ಹಿಲ್ಸ್ ಹತ್ರ ಬಂದಿದ್ದೀನಿ. ತುಂಬ ಖುಷಿ ಆಗ್ತಾ ಇದೆ. ನಂಗೆ ತುಂಬ ಇಷ್ಟ ಆಯಿತು. Thank you, bye.
ನಿಮಗೆ ಒಳ್ಳೇದಾಗ್ಲಿ. ಹಂಗೆ ನೀವು ನಿಮ್ಮ ಪಾಡಿ ನೀವು ಮಾಡಿ, ಮತ್ತೆ ಕನ್ನಡ ಅಭಿಮಾನಿಗಳನ್ನ ಅಭಿಮಾನ ಬಳಸ್ಕೊಳ್ಳಿ, ಮತ್ತೆ ಕನ್ನಡ ತಾಯಿ ನಿಮಗೆ ಒಳ್ಳೇದ್ ಮಾಡ್ಲಿ.
ಕನ್ನಡ ಅಭಿಮಾನ ಬೆಳೆಸ್ಕೊಳ್ಳಿ.
ಇದೇ ರೀತಿ ನೀವು ರೀಲ್ಸ್ ಮಾಡ್ತಾ ಇರಿ, ನೀವು ತಲೆ ಕೆಡ್ಸ್ಕೊಬೇಡಿ. ಯಾರೇ ಏನೋ ಮಾತಾಡ್ತಾರಂದ್ರೆ ನೀವು ತಲೆ ಕೆಡ್ಸ್ಕೊಬಾರ್ದು. ನಮ್ಮ ಪಾಡಿ ನಾವು ಮಾಡ್ತಾ ಇರ್ಬೇಕು. ಒಬ್ರು ಬೆಳಿತಾ ಇದಾರೆ ಅಂದ್ರೆ ತುಳಿತಾ ಇದಾರೆ. ಈಗ ನೋಡಿ, ನಂಗೆ ಕೂಡ Chikkamagalur ಲ್ಲಿ ಎಲ್ಲರೂ ಕೂಡ ಒಳ್ಳೆಯರು, ನಾನು ಎಲ್ಲರನ್ನೂ ಇಷ್ಟಪಡ್ತೀನಿ. ಆದ್ರೆ ನನಗೆ ಇಲ್ಲಿ ಹೊರಗಡೆಯಿಂದ ಬಂದವರಿಗೆ ನಾನು ಸತ್ತೋಗಿದ್ದೀನಿ ಅಂತ ಹೇಳಿದ್ದಾರೆ. ಆದ್ರೆ ಕೂಡ ನಾನು ಶ್ರದ್ಧಾಂಜಲಿನೂ ಕೂಡ ಹಾಕಿದ್ದಾರೆ. ನಾನು ಬೇಜಾರು ಮಾಡ್ಕೊನಲ್ಲ, ನಾನು ನೊಂದ್ಕೊನಲ್ಲ, ನಮ್ಮ ಮುಳ್ಳಯ್ಯನಗಿರಿ ಸ್ವಾಮಿಗೆ ವಹಿಸ್ತಿದ್ದೀನಿ. ಯಾಕಂದ್ರೆ ನಾನು ಮುಳ್ಳಯ್ಯನಗಿರಿ ಜಾತ್ರೆ ದಿವಸ ಹುಟ್ಟಿರೋದು. ನಮ್ಮ ಅಜ್ಜ ಹೇಳಿದ್ರು ದಶವಂತ ಆಗಿದ್ದೀನಿ. ಒಳ್ಳೇದಾಗ್ಲಿ ನಿಮ್ಗೆ.